3 ಕ್ಷೇತ್ರದಲ್ಲಿ ಕಾಂಗ್ರೆಸ್ ಜಯಭೇರಿ ಬಾರಿಸಿದೆ. 2 ಕ್ಷೇತ್ರದಲ್ಲಿ CM ಮಕ್ಕಳೇ, ಅಂದರೆ ಮಾಜಿ CM ಮಕ್ಕಳೇ ಸೋಲನುಭವಿಸಿದ್ದಾರೆ. ಅದ್ರ ಬಗ್ಗೆ ನೀವು
ನೋಡಿ ಸರ್, ಇಡೀ ರಾಜ್ಯದಲ್ಲಿ ಇವತ್ತು ಎಲ್ಲ ಕಡೆ BJPಯ ಮುಖಂಡರು, ಮಾಜಿ ಮಂತ್ರಿಗಳು ಇವರೆಲ್ಲನೂ ಕೂಡ ಒಂದು ಪ್ರಚಾರ ಮಾಡ್ಕೊಂಡು ಹೋದರು. ವಕ್ಫ್ ಬೋರ್ಡ್ ವಿಚಾರದಲ್ಲಿ ದೊಡ್ಡ ಒಂದು ಹೋರಾಟ ಮಾಡಿದ್ರು ಇವರು. ಈಗ ಇದಕ್ಕಿಂತ ಮೊದಲು ಸರ್ಕಾರ ಇದ್ದಾಗ, BJP ಸರ್ಕಾರ ಇದ್ದಾಗ ಅಜಾನ್ ವಿಚಾರ, ಹಲಾಲ್ ಕಟ್ ವಿಚಾರ ಇದೆಲ್ಲನೂ ತಗೊಬತ್ತು. ಇದೆಲ್ಲನೂ ಬಂದರೂ ಕೂಡ ಎಲ್ಲೂ ಕೂಡ ವರ್ಕೌಟ್ ಆಗಿಲ್ಲ ಅವ್ರಿಗೆ. ಇವತ್ತು ಚನ್ನಪಟ್ಟಣದಲ್ಲಿ ಯೋಗೇಶ್ ಅವರು, ಅವ್ರು ಯಾವ ಇದರಿಂದ ಬರ್ತಾರೆ, ಅವರು ಕೂಡ ಒಕ್ಕಲಿಗರು. ಹಾಗಾಗಿ ಅಲ್ಲಿ ಮುಸಲ್ಮಾನರಿರುವಂಥವ್ರು ಓಟ್ ಕೊಟ್ಟಿದ್ದಾರೆ. ಇದೇ ಸೆಕ್ಯುಲರಿಸಮ್. ಅಲ್ಲಿ ಪಠಾಣ್ ಅವರು ಚುನಾವಣೆಗೆ ನಿಂತಿದ್ದಾರೆ, ಹಿಂದೂ ಬಾಂಧವಗಳು ಅವ್ರಿಗೆ ಓಟ್ ಕೊಟ್ಟಿದ್ದಾರೆ. ಇವರು ಇದನ್ನು ಡಿವೈಡ್ ಮಾಡೋಕ್ಕೋಸ್ಕರ ಭಾರಿ ಹೋರಾಟ ಮಾಡಿದ್ರು. ಅದಕ್ಕೆ ಒಂದು ಪಾಠನ ಕಲಿಸಿದ್ದಾರೆ. ಇಲ್ಲಿ ತಾವು ನೋಡ್ತಾ ಇರ್ಬೋದು, ಪ್ರತಿ ರಾಜ್ಯದಲ್ಲಿ ಇವರು ಪ್ರವಾಸ ಮಾಡ್ತಾ ಇದ್ದಾರೆ ವಕ್ಫ್ ಬೋರ್ಡ್ ವಿಚಾರದಲ್ಲಿ. ನಮ್ಮ ಭೂಮಿ ನಮ್ಮ ಹಕ್ಕು, ಇದು ಯಾರ ಅಪ್ಪನ ಮನೆ ಭೂಮಿ? ನಾವು ಕೂಡ ಸತ್ತಿ ಹೋಗ್ಬೇಕಾಗಿರುವಂಥದ್ದು, ದೇವರು ಸೃಷ್ಟಿ ಮಾಡಿರುವಂಥದ್ದು. ನಾವು ಇರೋ ಗಂಟ ನಮ್ಮ ಹೆಸರಲ್ಲಿರುತ್ತೆ, ನಿಮ್ಮ ಹೆಸರಲ್ಲಿರುತ್ತೆ, ಇನ್ನೊಬ್ಬರ ಹೆಸರಲ್ಲಿ ಇರುತ್ತೆ ಭೂಮಿನ. ಆ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ಅಂದಾಗ ಯಾರ ಹೆಸರಲ್ಲೂ ಇರೋದು ಆ ಭೂಮಿ ತಗೊಳಕ್ ಸಾಧ್ಯನಾ ನಾವು? ಇದನ್ನು ಹಿಂದೂ ಬಾಂಧವಗಳಿಗೆ ಎಲ್ಲರಿಗೂ ಕೂಡ ಒಂದು ಯುವಕರಿಗೆ ದಿಕ್ ತಪ್ಪಿಸುವಂಥ ಪ್ರಚಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ನಮ್ಮ ಪ್ರತಾಪ್ ಸಿಂಹ ಅವರಾಗಿರ್ಬೋದು, CT Ravi ಆಗಿರ್ಬೋದು, ಅವರು ಮಾತಾಡುವಂಥ ರೀತಿಗಳು, ಅವರು ಮಾತಾಡುವಂಥ ಶೈಲಿ, ಅವರು ಎಲ್ಲ ತಮ್ಗೆ ಗೊತ್ತಿರ್ಬೋದು. ಪ್ರತಿ ಒಂದು ಯಾರು ಈ ರೀತಿ ಒಂದು ಸಮಾಜಕ್ಕೆ ಧಕ್ಕೆ ಆಗುವಂಥದ್ದು, ನೋವಾಗುವಂಥ ಹೇಳಿಕೆ ಕೊಟ್ಟಿದ್ದಾರೆ, ಅವ್ರು ಯಾರೂ ಕೂಡ ಅಧಿಕಾರದಲ್ಲಿಲ್ಲ. ಇಂಥ ಮಾತಾಡಿ ಮಾತಾಡಿ ಅವ್ರಿಗೆ ಅಧಿಕಾರ ಕಳ್ಕೊಂಡಿದ್ದಾರೆ. ಇವ್ರಿಗೆ ಒಂದು ಶಾಪ ಇದೆ, ಅವ್ರ ಮಂದಿಯವರು ಒಂದೆಲ್ಲೋ ಅವ್ರಿಗೆ ಶಾಪ ಬಿದ್ದಿದೆ. ಈಗಾದರೂ ಅವರು ಬುದ್ಧಿ ಕಲ್ತ್ಕೋಬೇಕು. ಇಡೀ ರಾಜ್ಯದಲ್ಲಿ ಹಿಂದೂ ಮುಸಲ್ಮಾನ್ ಅನ್ನೋದನ್ನ ತಂದು ನಿಲ್ಲಿಸ್ತಾ ಇರೋದು ಎಷ್ಟರ ಮಟ್ಟಿಗೆ ಬಾಬಾ ಸಾಹೇಬ್ ಕೊಟ್ಟಿರುವಂಥ ಸಂವಿಧಾನಕ್ಕೆ ನಾವು ಒಪ್ಪಿ ಇವತ್ತು ಜೀವನ ಮಾಡ್ತಾ ಇದ್ದೀವಿ. ಎಲ್ಲ ಹಿಂದೂ ಮುಸ್ಲಿಂ ಎಲ್ಲ ಒಂದಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಆದ್ದರಿಂದ ಇವತ್ತು ಇವ್ರಿಗೆ ಏನು ಇವತ್ತು 3 ಚುನಾವಣೆಗಳು ನಡೆದಿದೆ, ಈ ಚುನಾವಣೆಯಲ್ಲಿ ಹಿಂದೂ ಮುಸ್ಲಿಂ ನಾವು ಒಂದು, ನಾವು ಯಾವುದೋ ತಾವು ನೋಡಿದ್ದೀರಾ, BJP ಮತ್ತು JDS ಇಬ್ಬರೂ ಕೂಡ ಒಂದಾಗಿ ಹೋರಾಟ ಮಾಡಿದ್ದಾರೆ. ಪ್ರತಾಪ್ ಸಿಂಹ ಅವರು ಹಿಂದೂಗಳೆಲ್ಲ ಒಂದಾಗಬೇಕು ಅಂತಾರೆ, CT Ravi ಅವರು ಈಗ ಸಮಯ ನಮಗೆ ಹಿಂದೂಗಳೆಲ್ಲ ಒಂದಾಗಬೇಕು. ಆದ್ರ ಸಮಯ ನಮ್ಮ ರಾಜ್ಯ, ನಮ್ಮ ದೇಶದಲ್ಲಿ ನಮ್ಮ ರಾಜ್ಯ ಸೆಕ್ಯುಲರ್ ರಾಜ್ಯ.
ಇಲ್ಲಿರುವಂಥ ಜನ ಯುವಕರಿಗೂ ಕೂಡ ಇವತ್ತು ಗೊತ್ತಾಗಿದೆ ಏನು ನಡೀತಾ ಇದೆ, ಇವ್ರು ಏನು ಮಾತಾಡ್ತಾ ಇದ್ದಾರೆ, ಇದನ್ನೆಲ್ಲ ಅರ್ಥ ಆಗಿ ಇವತ್ತು ಇಡೀ ರಾಜ್ಯದಲ್ಲಿ ಹಿಂದೂ ಮುಸಲ್ಮಾನರು ನಾವು ಒಂದು. ವಕ್ಫ್ ಬೋರ್ಡ್ ವಿಚಾರದಲ್ಲೂ ಕೂಡ ಇವರು ದೊಡ್ಡ ಹೋರಾಟ ಈಗಲೂ ನಡೆಸ್ತಾ ಇದ್ದಾರೆ. ಇದಕ್ಕೆ ನಾನು ಕೂಡ ಮೈಸೂರಲ್ಲೇ ಒಂದು ಸಭೆಯನ್ನು ಕರೆಸಿದ್ದೆ. ಆಗ ರೈತರು ಬಾಂಧವರು, ಹಿಂದೂ ಬಾಂಧವರು ಎಲ್ಲರೂ ಕೂಡ ಇದ್ದರು. ಭಾಳಷ್ಟು ವಿಚಾರಗಳೇ ಗೊತ್ತಿಲ್ಲ ಇವ್ರಿಗೆ. ವಕ್ಫ್ ಬೋರ್ಡ್ ಯಾವ ರೀತಿ, ಎಲ್ಲೋ ಒಬ್ಬರು ನಮ್ಮ ತಾತನೋ ಮುತ್ತಾತನೋ ನಮಾಜಿ ಮಾಡಿದ್ರು, ಅಲ್ಲಿ ಹೋಗ್ಬಿಟ್ಟು ಇವತ್ತು ನಾನು ನಮ್ಮ ಮುತ್ತಾತ ಇಲ್ಲಿ ನಮಾಜಿ ಮಾಡಿದ್ದ, ಇದು ನಮ್ಮ ಜಮೀನು ಅಂತ ಹೇಳುವಂಥದ್ದು ಪ್ರಚಾರದಲ್ಲಿ ತಾವು ನೋಡ್ತಾ ಇದ್ದೀರಾ. ನಾನೆಲ್ಲ ಮಾಧ್ಯಮ ಅಂತ ಹೇಳಲ್ಲ, ಕೆಲವು ಮಾಧ್ಯಮದವ್ರಿಗೆ ಕೊರತೆ ಇರ್ಬೋದು. ಅವ್ರಿಗೆ ಒಂದು ಜನಾಂಗಕ್ಕೆ ಟಾರ್ಗೆಟ್ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಎಲ್ಲರೂ ಕೂಡ ಓದಿರುವಂಥವ್ರು, ವಿದ್ಯಾವಂತರು, ಅವರೆಲ್ಲ ಅರ್ಥ ಮಾಡ್ಕೋಬೇಕು. ಈ ದೇಶ ನಾವು ಮುಂದೆ ತರಬೇಕಾದ್ರೆ ಯಾವ ರೀತಿ ಹಿರಿಯವರು ತ್ಯಾಗ ಮಾಡಿದ್ದಾರೆ, ಆ ರೀತಿ ನಾವು ಇವತ್ತು ಭವಿಷ್ಯದಲ್ಲಿ ಈಗ ಇರುವಂಥ ಮುಂದೆ ಬರುವಂಥ ಪೀಳಿಗೆ ಒಳ್ಳೆ ಸಂದೇಶ ಕೊಡಿ. ನಿಮಗೂ ಮಕ್ಕಳಿದ್ದಾರೆ, ನಿಮಗೂ ತಂದೆ ತಾಯಿಗಳಿದ್ದಾರೆ. ನಮ್ಮ ಸಮಾಜದಲ್ಲಿ, ನಮ್ಮ ದೇಶದಲ್ಲಿ ನಾವು ಯಾವ ರೀತಿ ನಡ್ಕೋಬೇಕು, ನಮ್ಮ ಸಂವಿಧಾನ ಏನು ಹೇಳುತ್ತೆ, ಇದರಲ್ಲಿ ಹೋಗ್ಬೇಕಂತ ನಾನು ಇವತ್ತು ಇಡೀ ರಾಜ್ಯದ ಜನ ಒಂದು ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ನಾವು ಹಿಂದೂ ಮುಸ್ಲಿಂ ಒಂದು ಅನ್ನೋದನ್ನ ಒಂದು ಸಂದೇಶ ಇವ್ರಿಗೆ ವಕ್ಫ್ ಬೋರ್ಡ್ ವಿಚಾರದಲ್ಲಿ ಇವ್ರ ಹೋರಾಟಕ್ಕೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ಸರ್.
ಸರ್, ಎಲ್ಲ ಒಂದು ಕಡೆ ರಾಜ್ಯದಲ್ಲಿ ಧರ್ಮ ದೇಶದಲ್ಲಿ ಮತ್ತು ಜಾತಿ ಹೆಸರಲ್ಲಿ ಎಲೆಕ್ಷನ್ ನಡೆಯಲ್ಲ, ನಾವೆಲ್ಲ ಒಂದು ಅನ್ನೋ ರೀತಿ ತೋರಿಸಿದಾರ ಅಂತ ಎಲೆಕ್ಷನ್.
ಖಂಡಿತ ಸರ್. ನೋಡಿ, ನೀವು ಇವರು ಸಮಾಜದಲ್ಲಿ ಒಂದು ಲಾಸ್ಟ್ ಟೈಮು ಕೂಡ ಇದನ್ನು ಮಾಡಿದ್ದು, ಅಜಾನ್ ವಿಚಾರದಲ್ಲಿ, ದೇವಸ್ಥಾನದ ಮುಂದೆ ವ್ಯಾಪಾರ ಮಾಡೋ ವಿಚಾರದಲ್ಲಿ, ಅಥವಾ ಹಲಾಲ್ ಕಟ್ಟೋ ಇದರಲ್ಲಿ, ಹಿಜಾಬಲ್ಲಿ, ಇದೆಲ್ಲ ತಂದರು. ಬಟ್ ನಮ್ಮ ರಾಜ್ಯದಲ್ಲಿ ಇದೆಲ್ಲ ವರ್ಕೌಟ್ ಆಗಲ್ಲ. ನಮ್ಮ ರಾಜ್ಯ ಬೇರೆ ರಾಜ್ಯಂಗಲ್ಲ, ನಮ್ಮ ರಾಜ್ಯ ಎಲ್ಲ ಜಾತಿ ಜನಾಂಗ ಒಂದಾಗಿ ಜೀವನ ಮಾಡುವಂಥ ರಾಜ್ಯ. ಇವತ್ತು ಇವ್ರಿಗೆ ಉತ್ತರವನ್ನು ಕೊಟ್ರಲ್ಲ, ಎಲ್ಲ ಹಿಂದೂಗಳು ಒಂದಾಗಿ ಇವ್ರು ಹೇಳ್ಬಿಟ್ರು ಅಂತ ಎಲ್ಲ ಹಿಂದೂಗಳು ಒಂದಾಗಿ ಒಟ್ಟು ಕೊಟ್ಬಿಟ್ರಾ? ಇವತ್ತು ಯಾವುದೇ ಸಮಾಜ ಇದ್ರೂ ಕೂಡ ಒಂದು ಸಂವಿಧಾನಕ್ಕೆ ಒಪ್ಪಿ ನಾವು ಚುನಾವಣೆಗೆ ಬರುವಂಥದ್ದು. ಈ ಚುನಾವಣೆಯಲ್ಲಿ ಎಲ್ಲ ಹಿಂದೂ ಮುಸ್ಲಿಂ ಒಂದಾಗಿ, ಮುಸ್ಲಿಂ ನಿಂತಿರೋ ಜಾಗದಲ್ಲಿ ಹಿಂದೂಗಳು ಓಟ್ ಕೊಟ್ಟಿಲ್ವಾ ಸ್ವಾಮಿ? ಹಿಂದೂಗಳು ನಿಂತಿರೋ ಜಾಗದಲ್ಲಿ ಮುಸಲ್ಮಾನರು ಓಟ್ ಕೊಟ್ಟಿಲ್ವಾ? ಇದನ್ನೇ ನಾನು ಸನ್ಮಾನ್ಯ ಕುಮಾರಣ್ಣವ್ರಿಗೂ ಕೂಡ ಮನವಿ ಮಾಡ್ಕೋತೀನಿ. ಆವತ್ತು ಏನೋ ಮಾತಿಗೆ ಇಡೀ ಸಮಾಜ ಬಂದು ಹೇಳಿರ್ಲಿಲ್ಲ, ಸಮಾಜ ಪಂಚರ್ ಹಾಕೋರು ಖರೀದಿ ಮಾಡ್ತಾರ. ಇವೆಲ್ಲ ಹಿರಿಯವರಿದ್ದಾರೆ, ಅವ್ರಿಗೆ ಯಾರು ಮಾರ್ಗದರ್ಶನ ಕೊಡ್ತಾ ಇದ್ದಾರೆ, ಯಾರ ಮಾತು ಕೇಳಿ ಹೇಳ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಆದರೆ ಈ ಚುನಾವಣೆ ಅವ್ರಿಗೂ ಕೂಡ ಅರ್ಥ ಆಗಿದೆ.
ನಮ್ಮ ಒಬ್ಬರು ಯಾರಾದರೂ ಏನಾದರೂ ಮಾತಾಡಿದ್ರೆ ಆ ವ್ಯಕ್ತಿ ಮಾತಾಡಿದ್ದಾನೆ, ಆ ವ್ಯಕ್ತಿಗೆ ಉತ್ತರ ಕೊಡ್ಬೇಕಷ್ಟೇ, ಇಡೀ ಸಮಾಜಕ್ಕೆ ತಗೊಂಡು ಮಾತಾಡೋದಂತಲ್ಲ. ನಮ್ಮ BJP ಮುಖಂಡರು ಕೂಡ ಇಡೀ ಒಕ್ಕಲಿಗರ ಸಮಾಜಕ್ಕೆ ನೀವು ಖರೀದಿ ಮಾಡ್ಬೋದು, ಇವೆಲ್ಲ ಮಾತು ಹೇಳಕ್ ನೋಡಿದಾಗ ಮಾಧ್ಯಮದಲ್ಲಿ ಒಂದು ಸಂದೇಶ ಜನಗಳಿಗೆ ಬರುವಂಥ ಯುವಕರಿಗೆ ಏನು ಸಂದೇಶ ಹೋಗುತ್ತೆ? ಎಲ್ಲೂ ಕೂಡ ಜಾತಿ ರಾಜಕೀಯ ಎಲ್ಲೂ ನಡೆಯಲ್ಲ ನಮ್ಮ ರಾಜ್ಯದಲ್ಲಿ. ನಮ್ಮ ಜಾತಿ ಸೆಕ್ಯುಲರ್ ರಾಜ್ಯ ನಮ್ಮದು. ಈ ಸೆಕ್ಯುಲರಿಸಮ್ನ ಉಳಿಸ್ಕೊಳ್ಳೋ ಹೋಗುವಂಥಕ್ಕೆ ಇದು ಪಕ್ಕಾ ಒಂದು ಉತ್ತರ ಕೊಟ್ಟಿದೆ ಸರ್.
ಗ್ಯಾರಂಟಿ ಯೋಜನೆನೂ ಕೈ ಹಿಡಿದೆ ಅಂತ ಸರ್
ಸರ್ ಖಂಡಿತ ನೋಡಿ, ಗ್ಯಾರಂಟಿ ಯೋಜನೆಗಳು ಜನಗಳಿಗೆ ಇವತ್ತು ತಲುಪುವಂಥದ್ದು ಇವತ್ತು ಇಡೀ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹೇಳ್ತಾ ಇದ್ರು ಅದನ್ನೇ. ಯಾರ ಹತ್ರ IT ಕಟ್ತಾ ಇದ್ದಾರೆ, ಯಾರು ನಮ್ಮ ಸರ್ಕಾರಿ ನೌಕರ ಇದ್ದಾರೆ, ಅವ್ರಿಗೆ ಅದನ್ನು ಕಟ್ ಮಾಡುವಂಥದ್ದು ಸತ್ಯನೂ ಕೂಡ ಅದು. ಯಾಕಂದರೆ ಇಡೀ ಬಡ ಜನಗಳಿಗೆ ಹೋಗುವಂಥದ್ದು ಅದು ಅಕ್ಕಿ ಇರ್ಬೋದು, ಬೇರೆ ಏನು ಇವರು ಕೊಟ್ಟಿದ್ದಾರೆ ಈಗ ಅದನ್ನೆಲ್ಲ ಆ ಜನಾಂಗಕ್ಕೆ ಹೋಗುವಂಥದ್ದು. ಇದನ್ನು ಕಟ್ ಮಾಡಿರುವಂಥದ್ದು ನಾನು ಸ್ವಾಗತಿಸ್ತೀನಿ. ಅದಕ್ಕೆ ಇವರು ಮಾಡ್ತಾ ಇರುವಂಥ ಇವತ್ತು ನಡೀತಾ ಇರುವಂಥ ರಾಜಕೀಯಕ್ಕೆ ನಮ್ಮ ರಾಜ್ಯ ಒಂದು ಒಳ್ಳೆಯ ಉತ್ತರ ಕೊಟ್ಟಿದೆ ಸರ್.
ಮುಂಬರುವ ಸ್ಥಳೀಯ ಚುನಾವಣೆಗಳಿಗೂ ಇದು ಹೆಲ್ಪ್ ಆಗುತ್ತೆ
ಹೆಲ್ಪ್ ಆಗುತ್ತಾ?
ಸರ್? ಖಂಡಿತ. ನೋಡಿ, ಇವತ್ತು ಒಂದು ಇವರು ಮಾಡಿರುವಂಥ BJP ಮುಖಂಡರು ಎಲ್ಲರೂ ಕೂಡ ಒಂದು ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡಿದ್ರು. ಇಡೀ ರಾಜ್ಯದಲ್ಲಿ ವಕ್ಫ್ ಬೋರ್ಡ್ ವಿಚಾರ ಎತ್ಕೊಂಡು ಹೋರಾಟ ಮಾಡಿರುವಂಥದ್ದು. ರೈತರ ಭೂಮಿ ಎಲ್ಲೂ ಕೂಡ ಕಿತ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ರೈತರು ನಮ್ಗೆ ಅನ್ನ ಕೊಡುವಂಥ ದಾತರು, ಅವರು ರೈತರಾಗಿರೋದ್ರಿಂದ ಆ ಭೂಮಿ ಎಲ್ಲೂ ಕಿತ್ಕೊಳ್ಳೋಕ್ಕಾಗಲ್ಲ. ಇವರು ಜನಗಳಿಗೆ ಏನು ಹೇಳಿದ್ರು, ನಿಮ್ಮ ದೇವಸ್ಥಾನಗಳು ವಿಚಾರನೂ ಮಾತಾಡ್ತಾರೆ. ದೇವಸ್ಥಾನ ಆಯಿತು ಸ್ವಾಮಿ, ಹಲವಾರು ವರ್ಷದಿಂದ ನಾವು ಹುಟ್ಟೇ ಇರಲಿಲ್ವೇನೋ, ಆಗ್ಲಿಂದ ದೇವಸ್ಥಾನ ಇರೋದು ಇದ್ರೆ ಇರುತ್ತೆ, ಅಲ್ಲಿ ಎಲ್ಲೋ ಒಂದು ಕಡೆ ಮಸೀದಿ ಇದ್ರೆ ಇರುತ್ತೆ. ಅವರು ಅವ್ರದ್ದು ಈ ಜಮೀನ ಕಿತ್ಕೊಳ್ಳುವಂಥದ್ದು, ಇವರು ವಕ್ಫ್ ಬೋರ್ಡ್ ಅವರು ಈ ಥರ ಮಾತಾಡಿ ಒಂದು ಜಮೀನ ಕಿತ್ಕೊಳ್ಳೋಕೆ ಬರ್ತಾವ್ರೆ, ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ವಾಪಸ್ ತಗೊಂಡ್ರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಆ ನೋಟಿಸ್ ವಾಪಸ್ ತಗೊಂಡಿದ್ದಕ್ಕೆ ಅವ್ರೇನು ಅನ್ಕೊಂಡ್ರು, ಓ ಇಲ್ಲೇನೋ ಇವರು ಕಿತ್ಕೋತಾ ಇದ್ದಾರೆ ಜಮೀನ ವಕ್ಫ್ ಬೋರ್ಡ್ ಅವರು ಅಂತ BJP ಅವರು ಒಂದು ಮಾತಾಡಿದ್ರು. ಯಾಕೆ ಸಿದ್ದರಾಮಯ್ಯ ಸಾಹೇಬರು ವಾಪಸ್ ತಗೊಂಡ್ರು ನೋಟಿಸ್ನ? ವಾಪಸ್ ತಗೊಂಡಿದ್ದು ಏನಕ್ಕಂದ್ರೆ ಹಿಂದೂ ಮುಸ್ಲಿಂ ಗಲಾಟೆ ಮಾಡಿಸ್ತಾರೆ ಅಂತಲೇ ಅವರು ಸಿದ್ದರಾಮಯ್ಯ ಸಾಹೇಬರು ವಾಪಸ್ ತಗೊಂಡಿರುವಂಥದ್ದು. ಇಲ್ಲಿ ವಕ್ಫ್ ಬೋರ್ಡ್ ವಿಚಾರದಲ್ಲಿ ಇಡೀ ರಾಜ್ಯದಲ್ಲಿ ಜಮೀನು ಎಷ್ಟಿದೆ ತಮಗೆ ಗೊತ್ತಾಯ್ತೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ನನಗೂ ಮಾಹಿತಿ ಇರೋ ಪ್ರಕಾರ ನಮ್ಮ ತೆಲಂಗಾಣ, ಇದು ಆಂಧ್ರ ಮತ್ತು ತಮಿಳ್ನಾಡು ಲಕ್ಷಾಂತರ ಎಕರೆ ಭೂಮಿ ಇದೆ ದೇವಸ್ಥಾನದ್ದು. ಹಂಗನ್ಬಿಟ್ಟು ದೇವಸ್ಥಾನದ ಭೂಮಿ ನಾವು ಕಿತ್ಕೊಳಕ್ಕಾಗತ್ತಾ? ತಮ್ಗೆ ಗೊತ್ತಿದೆ, JSS ಮಠದ್ದು ವಸಿ ಐತಾ ಪ್ರಾಪರ್ಟಿ? ಅವ್ರು ಮಾಡಿದ್ದಾರೆ, ಎಜುಕೇಷನ್ಗೋಸ್ಕರ ಮಾಡಿದ್ದಾರೆ, ಹಾಸ್ಪಿಟ್ಲ್ಗಳು ಮಾಡಿದ್ದಾರೆ. ಅದನ್ನು ಕೂಡ ನಮ್ಮ ಅವರ ಒಂದು ಇದಕ್ಕೆ ಸೇರುವಂಥದ್ದು ಜಾಗ, ಅದರಲ್ಲಿ ಅವ್ರದ್ದು ಐತೆ ಜಾಗ ಅಂದಾಗ ಜಾಗ ಇರುತ್ತೆ ಸ್ವಾಮಿ. ಅವ್ರ ಭೂಮಿ, ನಮ್ಮ ಭೂಮಿ ನಮ್ಮ ಹಕ್ಕು ಅಂದರೆ ಅವ್ರ ಭೂಮಿ ಅವ್ರ ಹಕ್ಕು, ನನ್ನ ಭೂಮಿ ಇದ್ರೆ ನನ್ನ ಹಕ್ಕು. ಇದನ್ನ ಜನಗಳಿಗೆ, ಯುವಕರಿಗೆ ಎಲ್ಲೋ ದಾರಿ ತಪ್ಪಿಸುವಂಥದ್ದು, ರಾಜ್ಯದಲ್ಲಿ ಹಿಂದೂ ಮುಸ್ಲಿಂ ಗಲಭೆ ಮಾಡಿಸುವಂಥದ್ದಕ್ಕೆ ದಾರಿ ಮಾಡೋಕ್ಕೆ ಇವರು ಹೊಂಟಿದ್ರು. ಇದಕ್ಕೆ ತಕ್ಕ ಪಾಠ ಕಲಿಸಿದ್ದಾರೆ ಸರ್.